ವಿದ್ಯಾನಗರ ಎಂಬ ಪಟ್ಟಣದಲ್ಲಿ ಆರ್ಯನ್ ಎಂಬ ಜ್ಞಾನಾಸಕ್ತಿ ಯುವಕನಿದ್ದ. ಯಾವ ವಿಷಯದಲ್ಲಾದರೂ ಪ್ರಶ್ನೆಗಳನ್ನು ಕೇಳುತ್ತಿದ್ದ ಅವನು ಜ್ಞಾನಕ್ಕಾಗಿ ಹಪಹಪಿಸುತ್ತಿದ್ದ. ಯಾರಿಗೆ ಕೇಳಿದರೂ ಸ್ಪಷ್ಟವಾದ ಉತ್ತರ ಸಿಗುತ್ತಿರಲಿಲ್ಲ. ಆದರೆ ಆರ್ಯನ್ ಹಿನ್ನಡೆಯದೆ ನಿಜವಾದ ಜ್ಞಾನವೆಂದರೆ ಏನು ಎಂಬ ಪ್ರಶ್ನೆಗೆ ಉತ್ತರ ಹುಡುಕುತ್ತಿದ್ದ. ಒಂದು ದಿನ ಅವನು ಪ್ರಸಿದ್ಧ ತತ್ವಜ್ಞಾನಿ ವೇದಾಮೃತರನ್ನು ಭೇಟಿಯಾದ. ಆರ್ಯನ್ ತನ್ನ ಪ್ರಶ್ನೆಯನ್ನು ಮರು ಕೇಳಿದ. ವೇದಾಮೃತರು ನಸು ನಗುತ್ತ, ಮೊದಲು ಈ ಮಡಿಕೆಯನ್ನು ನೀರಿನಿಂದ ತುಂಬು ಎಂದು ಹೇಳಿದರು. ಆರ್ಯನ್ ಪ್ರಯತ್ನಿಸಿದ. ಆದರೆ ಮಡಿಕೆಯ ತೂತುಗಳಿಂದ ನೀರು ಹೊರಚೆಲ್ಲುತ್ತಿತ್ತು. ಆರ್ಯನ್ ಬೇಸರದಿಂದ ಮರಳಿ ಬಂದು, ಇದು ಸಾಧ್ಯವೇ ಇಲ್ಲ ಎಂದ. ವೇದಾಮೃತರು ಹೇಳಿದರು, ನಿನ್ನ ಮನಸ್ಸು ಈ ಮಡಿಕೆಯಂತೆಯೇ. ಅಹಂಕಾರ, ತೀರ್ಪು, ಅಸಹನೆ ಇವೆಲ್ಲ ತೂತುಗಳಂತೆ. ಜ್ಞಾನವನ್ನು ತುಂಬಿದರೂ ಅದು ಉಳಿಯುವುದಿಲ್ಲ. ಆ ಮಾತು ಕೇಳಿದ ಆರ್ಯನ್ ಮೌನವಾದ. ಹಾಗಾದರೆ ಗುರೂಜಿ, ಏನು ಮಾಡಬೇಕು ಎಂದು ಕೇಳಿದ. ವೇದಾಮೃತರು ಶಾಂತವಾಗಿ ಉತ್ತರಿಸಿದರು, ಮೊದಲು ಮನಸ್ಸನ್ನು ಶುದ್ಧಗೊಳಿಸು. ವಿನಯ, ಸಹನೆ, ಕಲಿಯುವ ಮನೋಭಾವ ಇವೇ ಜ್ಞಾನ ಉಳಿಯುವ ಪಾತ್ರೆ. ಆ ದಿನದಿಂದ ಆರ್ಯನ್ ಪ್ರಶ್ನೆಗಳಷ್ಟೇ ಹುಡುಕದೆ ತನ್ನ ಮನಸ್ಸಿನ ಗುಣಗಳನ್ನು ಬೆಳೆಸಲು ಶುರುಮಾಡಿದ. ನಿಜವಾದ ಜ್ಞಾನ ಶಾಂತ ಮತ್ತು ವಿನಯಪೂರ್ಣ ಮನಸ್ಸಿನಲ್ಲಿ ಮಾತ್ರ ಉಳಿಯುತ್ತದೆ.